ಪ್ರಾಥಮಿಕ ಶಾಲೆ ತುರುನೂರು ಇಲ್ಲಿನ ನೂತನ ಶಾಲಾ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ ಸ್ವಾಗತಿಸುವ ಒಂದು ಸೌಭಾಗ್ಯ ನನಗೆ ದೊರಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಒಂದು ಏನು ಹಾವೈ ಟೆಕ್ನಾಲಜಿ ಇಂಡಿಯಾ ಅಲ್ಲಿನ ಶ್ರೀಯುತ ಸತೀಶ್ ಅಂಬಲಿಯವರು ಉಪಾಧ್ಯಕ್ಷರು, ಇವರು ನಮ್ಮ ಈ ಬಿಲ್ಡಿಂಗ್ ಆಗಲಿಕ್ಕೆ ತಮ್ಮ ಕೊಡುಗೆ ಅನುದಾನ ನೀಡಿದ್ದಾರೆ. ಇವರಿಗೆ ನಾನು ನಮ್ಮ ಈ ಶಾಲೆಯ ಪರವಾಗಿ ಹಾಗೂ ಸ್ನೇಹ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಎಲ್ಲರೂ ಚಪ್ಪಾಳೆಗಳ ಮೂಲಕ ಸ್ವಾಗತಕ್ಕೆ. ಹಾಗೂ ಶ್ರೀಯುತ ಎಂ.ಆರ್. ರವಿ ಅವರು, ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಅವರು, ಹಾವೈ ಟೆಕ್ನಾಲಜಿ ಇಂಡಿಯಾ, ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ಶ್ರೀಯುತ ಪ್ರಗತೀಶ್ವರ ಪ್ರಧಾನ್ ಅವರು, CEO and founder, Aqua Foundation, Bengaluru, ಇವರು ನಮ್ಮ ಈ ಬಿಲ್ಡಿಂಗ್ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಡಾಕ್ಟರ್ ನಾಗೇಂದ್ರ ದೇವಿ ಅವರು, ನಿರ್ದೇಶಕರು, ಕರ್ನಾಟಕ ರಾಜ್ಯ ಸಹಕಾರ ಸಂಘ ಮಹಾಮಂಡಳ, ಬೆಂಗಳೂರು ಹಾಗೂ ಅಧ್ಯಕ್ಷರು, ನಂದಿನಿ ಕೋಆಪರೇಟಿವ್ ಬ್ಯಾಂಕ್, ಬೆಂಗಳೂರು. ಇವರು ನಮ್ಮ ಸ್ನೇಹ ಸಂಘದ ಸದಸ್ಯರು ಕೂಡ. ಅವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ಶ್ರೀಮತಿ ಬಿ.ಎನ್. ನಯನ ಅವರು, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ತುರುನೂರು, ಇವರಿಗೂ ಸಹ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶ್ರೀಯುತ ವೈ.ಎನ್. ಸಂಜಯಗೌಡರು, ಕಾಂಗ್ರೆಸ್ ಮುಖಂಡರು ಹಾಗೂ ಅಧ್ಯಕ್ಷರು, ಕೃಷಿ ಪತ್ತಿನ ಸಹಕಾರ ಸಂಘ ಯಾಚನಹಳ್ಳಿ, ಇವರು ಸಹ ಆಗಮಿಸಿದ್ದಾರೆ. ಇವರಿಗೂ ಸಹ ನಾನು ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ತುರುನೂರಿನ ಮುಖಂಡರು ಹಾಗೂ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಶ್ರೀಯುತ ಶ್ಯಾಮೇಗೌಡರು, ಈ ಬಿಲ್ಡಿಂಗ್ ಆಗಲಿಕ್ಕೆ ಇವರು ಸಹ ನಮಗೆ ಕಾರಣಕರ್ತರು. ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ನಮ್ಮ ತುರುನೂರು ಗ್ರಾಮದ ಮುಖಂಡರಾದಂತಹ ರಾಜಪ್ಪನವರು, ಅವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಶ್ರೀಯುತ ರಾಮಚಂದ್ರ ಅವರು, ಸದಸ್ಯರು, ಗ್ರಾಮ ಪಂಚಾಯಿತಿ ತುರುನೂರು, ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ.
ಲಕ್ಷ್ಮಣ ಅವರು, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಸುರಗನೂರು ಗ್ರಾಮದ ಹಿರಿಯರು ಹಾಗೂ ಶಾಲಾ ಶಿಕ್ಷಕರು, ನಿವೃತ್ತ ಶಿಕ್ಷಕರು ಶ್ರೀಯುತ ಪಿ ಮಹದೇವ ಅವರು ಆಗಮಿಸಿದ್ದಾರೆ. ಅವರು ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಎಸ್ಡಿಎಂಸಿ ಅಧ್ಯಕ್ಷರು ಅವರು ಸಹ ಆಗಮಿಸಿದ್ದಾರೆ. ಶ್ರೀಯುತರಿಗೆ ಅವರಿಗೂ ಸಹ ಸ್ವಾಗತವನ್ನು ಬಯಸಿದ್ದೇನೆ. ನಾಯಕರು. ಶ್ರೀಯುತ ಗಿರೀಶ್ ಅವರು, ಎಇ ಬೆಸ್ಕಾಂ ಬೆಂಗಳೂರು, ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಸಂತೋಷ್ ಅವರು ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹ ಸಂಘಕ್ಕೆ ಬೆನ್ನೆಲುಬಾಗಿ ಎಲ್ಲಾ ಕಾರ್ಯಕ್ರಮಗಳು ಆಗಮಿಸಿದ್ದಾರೆ. ಸಂತೋಷ್ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇವೆ. ಡಾಕ್ಟರ್ ಮಲ್ಲಿಕಾರ್ಜುನ ಅವರು ಇದೇ ಊರಿನ ಮುಖಂಡರು ಹಾಗೂ ಬಿಎಸ್ಪಿ ಅಧ್ಯಕ್ಷರು, ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಏನು ಗುರುವಂದನೆ
ಮುಂದೆ ಬರೋ, ಮುಂದೆ ಬರೋ, ಮುಂದೆ ಬರೋ.
ಗುರುಗಳು, ಎಲ್ಲಾ ಗುರುಗಳು ಸಹ ಆಗಮಿಸಿದ್ದಾರೆ, ಈ ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ಸ್ವಾಗತವನ್ನು ಬಯಸಿದ್ದೇನೆ. ಶ್ರೀಯುತ ಮಲ್ಲಪ್ಪರವರು, ಅವರು ಸಹ ನಮ್ಮ ಈ ಒಂದು ನೂತನ ಕಟ್ಟಡದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸಿದ್ದೇನೆ. CS Satish ರವರು ವೇದಿಕೆಗೆ ಬರಬೇಕಾಗಿ ನಾವು ಮನವಿ ಮಾಡಿಕೊಳ್ಳುತ್ತೇನೆ. ಅವರು ಸಹ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನ ಎಲ್ಲವನ್ನು ಅರ್ಪಿಸಿದಂತಹ ಬನ್ನೂರಿನ ಅನೇಕ ಹಿರಿಯರು ಆಗಮಿಸಿದ್ದೀರಿ. ಹಾಗೂ ನಮ್ಮ ಸತ್ಯಸಾಯಿ ಸೇವಾ ಟ್ರಸ್ಟ್, ಇದು ಕಾರ್ಯಕ್ರಮ ಶುರುವಾಗಬೇಕಾದ್ರೆ ಏನಾಯಿತು ಅಂತಂದ್ರೆ, ನಮ್ಮ ಸತ್ಯಸಾಯಿ ಸೇವಾ ಸಂಸ್ಥೆಯಿಂದ ಶ್ರೀಯುತ ನಮ್ಮ ಡಾಕ್ಟರ್ ರವಿಕುಮಾರ್ ಅವರು ಹಾಗೂ ನಮ್ಮ ಮೂರ್ತಿ ಸರ್ ಅವರು, ನಮ್ಮ ಟೀಮ್ ಏನ್ ಮಾಡಿದ್ರು ಅಂದ್ರೆ, ಲಾಸ್ಟ್ ಇಯರ್ ಇಲ್ಲಿ ಬಂದು ಒಂದು ಆರೋಗ್ಯ ಶಿಬಿರ ಮಾಡಿದಾಗ ಇದು ಶಿಥಿಲಾವಸ್ಥೆಯಲ್ಲಿದೆ, ಇದಕ್ಕೊಂದು ಏನೋ ಒಂದು ರೂಪುರೇಷೆ ಆಗಬೇಕು ಅಂತ ಒಂದು ಕಾರ್ಯಕ್ರಮಕ್ಕೆ ಅವರೇ ಮುನ್ನುಡಿ ಬರೆದಿದ್ದಾರೆ. ಅವರೆಲ್ಲರೂ ಸಹ ಆಗಮಿಸಿದ್ದಾರೆ. ಅವರು ವೇದಿಕೆಗೆ ಬರಲಿಕ್ಕೆ ಸಂಕೋಚ. ಅವರೆಲ್ಲರೂ ನಮ್ಮ ಹಿರಿಯರು ಇಲ್ಲೇ ಇದ್ದಾರೆ. ಅವರಿಗೆಲ್ಲ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಹಾಗೂ ಈ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಶ್ರೀ ಲೋಕೇಶ್ ಅವರು ಸಹ ವೇದಿಕೆ ಬರಬೇಕಾಗಿ ಮನವಿ ಮಾಡಿಕೊಂಡಿದ್ದೇವೆ. ಲೋಕೇಶ್ ಸರ್ ವೇದಿಕೆ ಬನ್ನಿ, ಅವರಿಗೂ ಸಹ ಸ್ವಾಗತ ಬಯಸಿದ್ದೇನೆ. ಆಗಮಿಸಬೇಕಾಗಿ ಮನವಿ ಮಾಡಿಕೊಂಡಿದ್ದೇವೆ. ಅವರಿಗೂ ಸಹ ಸ್ವಾಗತವನ್ನು ಬಯಸಿದ್ದೇವೆ. ಮಹಾಂತೇಶ್ ಅವರು ಕಾಂಟ್ರಾಕ್ಟರ್ ಅವರು ಸಹ ವೇದಿಕೆಗೆ ಬರಬೇಕಾಗಿ ಆಹ್ವಾನಿಸಿದ್ದೇವೆ. ದಯವಿಟ್ಟು ವೇದಿಕೆಗೆ ಬರಬೇಕು, ಅವರು ಸಹ ಸ್ವಾಗತ ಬಯಸಿದ್ದೇವೆ. ಶ್ರೀಯುತ ಮೌರ್ಯವರು ಅವರು ತುಂಬಾ ಆಕ್ಟಿವ್ ಆಗಿ ನಮ್ಮಲ್ಲಿ ಓಡಾಡ್ತಿದ್ದಾರೆ. ವೇದಿಕೆ ಚಿಕ್ಕದಾಗಿದ್ದರಿಂದ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಎಲ್ಲರೂ ತುಂಬ ಹೃದಯದ ಸ್ವಾಗತ ಇದೆ. ಹಾಗೂ ಮುಖ್ಯವಾಗಿ ನಮ್ಮ ಇಲ್ಲಿ ಇದೇ ಶಾಲೆಯಲ್ಲಿ ಒಂದು ವಿದ್ಯಾರ್ಜನೆ ಮಾಡಿ ಅವರು ಒಂದು ಮಕ್ಕಳಿಗೆ ಒಂದು ಮುಂದಿನ ಕಾರ್ಯಕ್ರಮವನ್ನು ನಾವು ಈಗ ಉದ್ಘಾಟನೆ ಮಾಡುವುದರ ಮೂಲಕ, ದೀಪ ಬೆಳಗುವ ಮೂಲಕ ಇದು ಮಾಡ್ತೇವೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು, ಮಾಧ್ಯಮ, ಈ ಕಾರ್ಯಕ್ರಮಕ್ಕೆ ನಾವು ಒಂದು ಏನು ಗುರುವಂದನೆ ಕಾರ್ಯಕ್ರಮ ಮಾಡೋಣ ಅಂತ ನಾವು ಕೇಳ್ಕೊಂಡ್ವಿ. ಇದೇ ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದ ಶ್ರೀ ಗೋವಿಂದೇಗೌಡರು ಆಗಮಿಸಿದ್ದಾರೆ. ಅವರು ಸಹ ಸ್ವಾಗತವನ್ನು ಬಯಸಿದ್ದಾರೆ. ಹಾಗೂ ಹಿಂದಿ ಶಿಕ್ಷಕರಾದ.